ಭ್ರಷ್ಟಾಚಾರ, ವಂಶ ರಾಜಕಾರಣ ಮತ್ತು ಕೋಮುಗಲಭೆಗಳನ್ನು ಅಂತ್ಯಗೊಳಿಸಲು ಕರ್ನಾಟಕಕ್ಕೆ ಆಪ್ನಂತಹ ಪರ್ಯಾಯ ಪಕ್ಷದ ಅಗತ್ಯವಿದೆ ಎಂದು ಆಮ್ ಆದ್ಮಿ ಪಕ್ಷದ ರಾಜ್ಯಾಧ್ಯಕ್ಷ ಮುಖ್ಯಮಂತ್ರಿ ಚಂದ್ರು ಹೇಳಿದ್ದಾರೆ. ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ವಂಶ ರಾಜಕಾರಣದ ವಿರುದ್ಧ ಗದ್ದಲ ಎಬ್ಬಿಸಿದ್ದ ಬಿಜೆಪಿಯ ಪ್ರಧಾನಿ ಮತ್ತು ಇತರ ನಾಯಕರು ಎಚ್ ಡಿ ದೇವೇಗೌಡರ ವಂಶ ರಾಜಕಾರಣದ ಬಗ್ಗೆ ಮೌನವಾಗಿದ್ದಾರೆ. ಕೇಂದ್ರದಲ್ಲಿ ಸಮ್ಮಿಶ್ರ ಸರ್ಕಾರವಿದೆ, ಅಲ್ಲದೆ ಅನೇಕ ಕಾಂಗ್ರೆಸ್ ನಾಯಕರು ರಾಜಕೀಯದಲ್ಲಿ ತಮ್ಮ ಸಂತಾನ ರಾಜಕೀಯ ಮಾಡುತ್ತಿದ್ದಾರೆ. ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡೂ ಪಕ್ಷಗಳು ಭ್ರಷ್ಟಾಚಾರದಲ್ಲಿ ತೊಡಗಿವೆ. ಬಿಜೆಪಿ ನಾಯಕರು ರಾಜ್ಯದಲ್ಲಿ ನಲವತ್ತು ಪರ್ಸೆಂಟ್ ಕಮಿಷನ್ ಹಗರಣ ಮತ್ತು ಕೇಂದ್ರದಲ್ಲಿ ಚುನಾವಣಾ ಬಾಂಡ್ ಹಗರಣದಲ್ಲಿ ಭಾಗಿಯಾಗಿದ್ದರೆ, ಕಾಂಗ್ರೆಸ್ ಮೂಡ ಹಗರಣ ಮತ್ತು ವಾಲ್ಮೀಕಿ ಕಾರ್ಪೊರೇಷನ್ ಹಗರಣದಲ್ಲಿ ಭಾಗಿಯಾಗಿದೆ ಎಂದು ಆರೋಪಿಸಿದರು. ಸರ್ಕಾರಿ ಕಚೇರಿಗಳಲ್ಲಿನ ಭ್ರಷ್ಟಾಚಾರದಿಂದ ಜನರು ಬೇಸತ್ತಿದ್ದಾರೆ ಎಂದರು. ಇದೇ ವೇಳೆ ಸ್ಮಾರ್ಟ್ ಸಿಟಿ ಕಾರ್ಯಕ್ರಮದ ನಿಧಿ ಬಳಕೆ ಕುರಿತು ಶ್ವೇತಪತ್ರ ಹೊರಡಿಸುವಂತೆ ಆಗ್ರಹಿಸಿದರು. ಕಾಂಗ್ರೆಸ್ ನೇತೃತ್ವದ ಕರ್ನಾಟಕ ಸರ್ಕಾರ ಹೊಸದಿಲ್ಲಿಯ ಉಚಿತ ವಿದ್ಯುತ್ ಯೋಜನೆಯನ್ನು ನಕಲು ಮಾಡಿ ಕರ್ನಾಟಕದಲ್ಲಿಯೂ ಜಾರಿಗೆ ತಂದಿದೆ. ಆದರೆ ನವದೆಹಲಿಯಲ್ಲಿ ಕರ್ನಾಟಕಕ್ಕಿಂತ ಭಿನ್ನವಾಗಿ ಉಚಿತ ಯೋಜನೆಗಳನ್ನು ಒದಗಿಸಿದರೂ ಹೆಚ್ಚುವರಿ ಬಜೆಟ್ ಮಂಡಿಸಲಾಗಿದೆ ಎಂದರು.
ಚುನಾವಣಾ ರಾಜಕಾರಣದಲ್ಲಿ ಪ್ರಸಿದ್ಧಿಯಾದಂಥವರು, ಶಕ್ತಿಯುತವಾದಂಥ ಜನ, ಹಣಬಲ ತೋಳುಬಲ ಇರ್ತಕ್ಕಂಥ ಜನಗಳ ಕೈನಲ್ಲಿ ಸಿಕ್ಕಿರೋದ್ರಿಂದ ಇತ್ತೀಚಿನ ದಿನಗಳಲ್ಲಿ ಮೂರು ಪಾರ್ಟಿ, ಜೆ ಸಿ ಬಿ ಅಂತ ಏನು ಕರಿತೀವಿ, ಜನತಾ ಪಾರ್ಟಿ ಇರ್ಬೋದು, ಜೆ ಡಿ ಎಸ್, ಇವತ್ತು ಕಾಂಗ್ರೆಸ್ಸು ಮತ್ತು ರಾಷ್ಟ್ರೀಯ ಪಕ್ಷಗಳಾದಂಥ ಬಿ ಜೆ ಪಿ. ಆದರೆ ಬಾಯಿನಲ್ಲಿ ಎಲ್ಲ ಪಾರ್ಟಿ, ಎರಡೂ ಪಾರ್ಟಿಯವರು, ಕಾಂಗ್ರೆಸ್ ಪಾರ್ಟಿ ಆಗಲಿ ಬಿ ಜೆ ಪಿ, ರಾಷ್ಟ್ರೀಯ ದೊಡ್ಡ ಪಕ್ಷಗಳು ಮಾತಾಡುವಾಗ ಎಷ್ಟು ಕಳ್ಳ ದುಡ್ಡನ್ನು ತಂದು ಎಲ್ಲರ ಜೋಬಿಗೆ ಹಾಕ್ತೀವಿ ಅಂತ ಹೇಳಿದಂಥ ಒಂದು ಪಕ್ಷ. ಕುಟುಂಬ ರಾಜಕಾರಣದಿಂದ ದೂರ ಇರಬೇಕು, ಪರಂಪರಾಗತವಾಗಿ ಅಧಿಕಾರ ಹಸ್ತಾಂತರ ಆಗ್ತಕ್ಕಂಥ ರಾಜರ ಆಳ್ವಿಕೆ ಅಲ್ಲ ಇದು ಅನ್ನೋದು ಮನಗಾಣಬೇಕು ಅಂತ ಹೇಳ್ತಾನೆ ಬಂದಿದ್ದಾರೆ. ಎಪ್ಪತ್ತೈದು ವರ್ಷಗಳ ನಂತರದಲ್ಲಿ ನೋಡಿ ನೀವು, ಇವತ್ತು ಪ್ರಧಾನಮಂತ್ರಿಗಳೇ ಪರಿವಾರ ಕುಟುಂಬದಿಂದ ದೇಶ ಅಭಿವೃದ್ಧಿ ಆಗಲ್ಲ ಅಂತ ಮಾತು ಮಾತಕ್ಕೂ ಹೇಳ್ತಿದ್ದವರು. ಸುಮ್ಮನೆ ಸಣ್ಣ ಉದಾಹರಣೆ, ಜೆ ಡಿ ಎಸ್ ಪಕ್ಷವನ್ನು ಹೊಂದಾಣಿಕೆ ಮಾಡ್ಕೊಂಡ್ರು, ಅದು ಕುಟುಂಬ ರಾಜಕಾರಣ, ಪರಿವಾರ ಅಲ್ವಾ ಅದು. ನಾಲ್ಕನೇ ಬಾರಿ ಚುನಾವಣೆಗೆ ಹೋಗ್ತಿದ್ದೀವಿ. ನಾ ಮೂರು ಬಾರಿ ಮುಖ್ಯಮಂತ್ರಿಗಳಾದಂಥ ಕೇಜ್ರಿವಾಲ್ರವರು ರಾಷ್ಟ್ರದಲ್ಲೇ ಸೆಡ್ಡೊಡೆದು ನಿಲ್ತಾರೆ ಪ್ರಧಾನಮಂತ್ರಿಗಳಿಗೆ, ಕೇಂದ್ರ ಸರ್ಕಾರಕ್ಕೆ ಅನ್ನೋ ಭಯದಿಂದ ಇಲ್ಲ ಸಲ್ಲದ ಆರೋಪ ಮಾಡಿ ಇವರಿಗೆ ಭ್ರಷ್ಟಾಚಾರದ ಪಟ್ಟಿ ಇತ್ತು. ಬಾಂಡ್ ಬಾಂಡ್ ಚುನಾವಣಾ ಬಾಂಡ್ನಲ್ಲಿ ಅಕ್ರಮ ಸಕ್ರಮ ಮಾಡೋದು ಅಂದರೆ ಕಳ್ಳ ದುಡ್ಡನ್ನೆಲ್ಲ ಸಕ್ರಮ ಮಾಡಿ ತಮ್ಮ ಪಕ್ಷಕ್ಕೆ ಬೇರೆ ಪಕ್ಷಕ್ಕೆ ಹಂಚೋ ರೀತಿ ಮಾಡಿದ್ರು. ಕುಡಿಯುವ ನೀರು, ವಾಸಕ್ಕೆ ಯೋಗ್ಯವಾದ ಮನೆ, ಬದುಕೋದಕ್ಕೆ ಒಳ್ಳೆಯ ವಾತಾವರಣ, ಎಲ್ಲರಿಗೂ ಒಳ್ಳೆಯ ಶಿಕ್ಷಣ, ಎಲ್ಲರಿಗೂ ಒಳ್ಳೆಯ ಆರೋಗ್ಯ, ಇದು ಕನಿಷ್ಠ.